Welcome to Shivakumar Manigeni Classes. ಇವಾಗ ನಾವು ನಮ್ಮ ಆ್ಯಪಲ್ಲಿ ಯಾವ ರೀತಿ ಲೈವ್ ಕ್ಲಾಸನ್ನು ನೋಡೋದು ಅನ್ನೋದನ್ನು ನೋಡೋಣ. ಆಲ್ರೆಡಿ ಯಾರೆಲ್ಲ ಕ್ಲಾಸನ್ನು ಜಾಯ್ನ್ ಆಗಿದ್ದೀರಾ, ಸೊ ಫಸ್ಟು ಆ್ಯಪನ್ನು ಓಪನ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಸ್ಕ್ರೀನ್ ಕಾಣುತ್ತೆ. ಕೆಳಗಡೆ ಲೈನಲ್ಲಿ ಸೆಂಟರಲ್ಲಿ ಲೈವ್ ಕ್ಲಾಸಸ್ ಅಂತ ಇದೆ. ಆ ಲೈವ್ ಕ್ಲಾಸಸನ್ನು ಕ್ಲಿಕ್ ಮಾಡಿದರೆ ಅಂದರೆ ಇವಾಗ ಯಾವ ಲೈವ್ ಕ್ಲಾಸ್ ಇರುತ್ತೆ ನೋಡಿ, ಆ ಲೈವ್ ಕ್ಲಾಸು ಇಲ್ಲಿ ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಅಂದರೆ ಬೇಸಿಕ್ ಕ್ಲಾಸ್ ಒನ್ ಅಂತ ಇದೆ. ಅಂದರೆ ಟೈಮಿಂಗ್ ಯಾವಾಗಿರುತ್ತೆ ಆ ಟೈಮಿಂಗು ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಇವಾಗ ಲೈವ್ ಕ್ಲಾಸ್ ಸ್ಟಾರ್ಟ್ ಆದರೆ ವಾಚ್ ಅಂತ ಬರುತ್ತೆ. ಇವಾಗ ಲೈವ್ ಕ್ಲಾಸಸ್ ಏನಾದರೂ ಡಿಸ್ಪ್ಲೇ ಆಗ್ತಾಯಿಲ್ಲ ಅಂತಂದರೆ ಜಸ್ಟ್ ನೋಡಿ ರಿಫ್ರೆಶ್ ಮಾಡಿ. ರಿಫ್ರೆಶನ್ನು ಮಾಡಿದ ತಕ್ಷಣ ನಿಮ್ಗೆ ಲೈವ್ ಕ್ಲಾಸಸ್ಸು ಸಿಗುತ್ತೆ. ಜಸ್ಟ್ ನೋಡಿ ಇವಾಗ ವಾಚನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಲೈವ್ ಕ್ಲಾಸು ಜಾಯ್ನ್ ಆಗುತ್ತೆ. ನೆಕ್ಸ್ಟ್ ನಿಮಗೆ ಈ ರೀತಿ ಜಾಯ್ನ್ ಆಗಕ್ಕೆ ಬಂದಿಲ್ಲ ಅಂದರೆ ನೋಡಿ ಮೈ ಕೋರ್ಸಸ್ ಅಥವಾ ಪೇಯ್ಡ್ ಕೋರ್ಸಸನ್ನು ಕ್ಲಿಕ್ ಮಾಡಿ. ಇವಾಗ ಈ ರೀತಿ ಓಪನ್ ಆಗುತ್ತೆ. ನಿಮಗೆ ಯಾವ ಕೋರ್ಸನ್ನು ಜಾಯ್ನ್ ಆಗಿದ್ದಾರೆ ನೋಡಿ, ಆ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇವಾಗ ಲೈವು ಕಂಟೆಂಟು ಗ್ರೂಪ್ಸ್ ಅಂತ ಇರುತ್ತೆ. ಅಂದರೆ ಲೈವ್ ಕ್ಲಾಸ್ ಸ್ಟಾರ್ಟ್ ಆದ ತಕ್ಷಣ ಲೈವ್ ಲಿಸ್ಟಲ್ಲಿ ಬಂದಿರುತ್ತೆ. ಸೊ ಆಗ ನೋಡಿ ವಾಚನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಕ್ಲಾಸು ಜಾಯ್ನ್ ಆಗುತ್ತೆ.